ಈಗ ಈಗಾಗಲೇ ಹಿರಿಯ ಸಚಿವರು ಹೇಳಿದ್ದಾರೆ. ಈಗ MB Patil ಸಾಹೇಬ್ರು ಹೇಳ್ದಂಗೆ ನಾವು ನಮ್ಮ ಗವರ್ನರಿಂದ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಇದು ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಎಲ್ಲೆಲ್ಲಿ BJPೇತರ ಸರ್ಕಾರಗಳಿವೆ ಅಲ್ಲಿ ಗವರ್ನರ್ ಮುಖಾಂತರ ಆಡಳಿತ ನಡೆಸಬೇಕು ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಹುನ್ನಾರ ಇದೆ. ನೀವು ನೋಡಿ, ಕೇರಳದಲ್ಲಿ ಇರ್ಬೋದು ಅಥವಾ ನಮ್ಮ ತಮಿಳ್ನಾಡಲ್ಲಿ ಇರ್ಬೋದು, ವೆಸ್ಟ್ ಬೆಂಗಾಲಲ್ಲಿ ಇರ್ಬೋದು, ನೀವು ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ BJPೇತರ ಸರ್ಕಾರಗಳಿವೆ ಅಲ್ಲಿ BJP ಏನು ಮಾಡ್ತಾ ಇದೆ ಅಂದರೆ ಅವರ ಗವರ್ನರ್ ಮುಖಾಂತರ ಅವರು ಆಡಳಿತ ನಡೆಸಲಿಕ್ಕೆ, ಹಸ್ತಕ್ಷೇಪ ಮಾಡಲಿಕ್ಕೆ, ಸರ್ಕಾರದ ತೊಂದರೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೊಸದೇನಿಲ್ಲ. We are expecting this from the BJP. ನೀವು ಅವರಿಂದ ಇದೇ ನಿರೀಕ್ಷೆ ಮಾಡ್ಬೋದು.
ಸರ್, ಮುಂದೆ ನೆಕ್ಸ್ಟ್ ಸ್ಟೆಪ್ ಏನು ಸರ್ ಸ್ಟೇಟ್ ಗೌರ್ಮೆಂಟ್?
ಮುಂದೆ ನಾವು ನೋಡ್ತೀವಿ ವಾಟ್. ಈಗ ನೋಡಿ, ಈ ಕಾನೂನು ಸಾರ್ವಜನಿಕ ಹಿತಾಸಕ್ತಿಯಿಂದ ತಂದಿದ್ದು. ಹಾಗಾಗಿ ಅವರು ಒಂದು ವೇಳೆ ಅದನ್ನು ರೆಫರ್ ಮಾಡಿ ಅದಕ್ಕೆ ಕೋಲ್ಡ್ ಸ್ಟೋರೇಜಿಗೆ ಆಗಬೇಕು ಅಂತಕ್ಕಂಥದ್ದು ಅವರ ಒಂದು ಏನಿದೆ ಹುನರ ಇದೆ. ಅದಕ್ಕೆ ನಾವು ಓವರ್ಕಮ್ ಮಾಡಲಿಕ್ಕೆ ಏನು ಮಾಡಬೇಕು? ನಾವು ಸಂವಿಧಾನದ ಚೌಕಟ್ಟಿನಲ್ಲಿ ವಿಶ್ವಾಸ ಇರ್ತಕ್ಕಂಥವ್ರು, ನಾವು ಸಂವಿಧಾನ ಚೌಕಟ್ಟಿನಲ್ಲಿನೇ ಅದೇ ಪರಿಹಾರನ ಹುಡುಕ್ತೀವಿ.
Yes sir, thank you.